shivamogga ದ BJP ಕಾರ್ಯಾಲಯದಲ್ಲಿ 75ನೇ ಗಣರಾಜ್ಯೋತ್ಸವವನ್ನು ಆಚರಣೆ ಮಾಡಲಾಯಿತು. ಬಿಜೆಪಿ ಜಿಲ್ಲಾಧ್ಯಕ್ಷರಾದ ಟಿಡಿ ಮೇಘರಾಜ್ ಅವರು ಧ್ವಜಾರೋಹಣ ನೆರವೇರಿಸಿದರು. ಶಾಸಕರಾದ ಎಸ್ಎನ್ ಚನ್ನಬಸಪ್ಪ, ಎಂಎಲ್ಸಿ ಡಿಎಸ್ ಅರುಣ್, ವಿಧಾನ ಪರಿಷತ್ ಮಾಜಿ ಸದಸ್ಯರಾದ ಆರ್ಕೆ ಸಿದ್ದರಾಮಣ್ಣ ಸೇರಿದಂತೆ ಸ್ಥಳೀಯ ಬಿಜೆಪಿ ಮುಖಂಡರು ಮತ್ತು ಕಾರ್ಯಕರ್ತರು ಗಣರಾಜ್ಯೋತ್ಸವ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು.
ಭಾರತ್ ಮಾತಾ ಕಿ ಜೈ! ಹಿಂದೂಸ್ತಾನ್ ಜಿಂದಾಬಾದ್! ಹಿಂದೂಸ್ತಾನ್ ಜಿಂದಾಬಾದ್! ಭಾರತ್ ಮಾತಾ ಕಿ ಜೈ! ಭಾರತ್ ಮಾತಾ ಕಿ
ಈ ಸಂವಿಧಾನದ ಮಹತ್ವವನ್ನ, ಈ ಸಂವಿಧಾನದ ಅರಿವನ್ನ ಮೂಡಿಸ್ತಕ್ಕಂಥ ಹಿನ್ನೆಲೆ ಒಳಗೆ ಅಳವಡಿಕೆ ಆದಂತ ಈ ಒಂದು ದಿನವನ್ನ ಅತ್ಯಂತ ಶ್ರದ್ಧಾಭಕ್ತಿಯಿಂದ ಧ್ವಜಾರೋಹಣದ ಮುಖಾಂತರ ಆಚರಣೆಯನ್ನ ಮಾಡ್ಕೊಂಡು ಬರ್ತಾ ಇದ್ದೇವೆ. ಎಂದಿನಂತೆಯೇ ಇವತ್ತು ಜಿಲ್ಲೆಯ, ರಾಜ್ಯದ, ರಾಷ್ಟ್ರದ ಎಲ್ಲ ಕಡೆಗಳಲ್ಲಿ ಇದನ್ನು ಅತ್ಯಂತ ಶ್ರದ್ಧಾಭಕ್ತಿಯಿಂದ ನಡೆಸ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಜಿಲ್ಲಾ ಭಾಜಪದ ಕಚೇರಿನಲ್ಲೂ ಕೂಡ ನಾವು ಅತ್ಯಂತ ಸಂಭ್ರಮದಿಂದ ಆಚರಣೆಯನ್ನ ಮಾಡಿದ್ದೇವೆ. ಸಂವಿಧಾನದ ಆಶಯಕ್ಕೆ ಪೂರಕವಾಗಿ ನಾವೆಲ್ಲರೂ ಕೂಡ ಈ ನಾಡಿನ ಒಳಿತಿಗಾಗಿ ಶ್ರಮಿಸೋಣ. ನಮ್ಮ
ಜೈ! ಭಾರತ್ ಮಾತಾ ಕಿ ಜೈ! ಹಿಂದೂಸ್ತಾನ್ ಜಿಂದಾಬಾದ್! ಹಿಂದೂಸ್ತಾನ್ ಜಿಂದಾಬಾದ್! ಭಾರತ್ ಮಾತಾ ಕಿ ಜೈ! ಭಾರತ್ ಮಾತಾ ಕಿ.
ಈ ಸಂವಿಧಾನದ ಮಹತ್ವವನ್ನ, ಈ ಸಂವಿಧಾನದ ಅರಿವನ್ನ ಮೂಡಿಸ್ತಕ್ಕಂಥ ಹಿನ್ನೆಲೆ ಒಳಗೆ ಅಳವಡಿಕೆ ಆದಂತ ಈ ಒಂದು ದಿನವನ್ನ ಅತ್ಯಂತ ಶ್ರದ್ಧಾಭಕ್ತಿಯಿಂದ ಧ್ವಜಾರೋಹಣದ ಮುಖಾಂತರ ಆಚರಣೆಯನ್ನ ಮಾಡ್ಕೊಂಡು ಬರ್ತಾ ಇದ್ದೇವೆ. ಎಂದಿನಂತೆಯೇ ಇವತ್ತು ಜಿಲ್ಲೆಯ, ರಾಜ್ಯದ, ರಾಷ್ಟ್ರದ ಎಲ್ಲ ಕಡೆಗಳಲ್ಲಿ ಇದನ್ನು ಅತ್ಯಂತ ಶ್ರದ್ಧಾಭಕ್ತಿಯಿಂದ ನಡೆಸ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಜಿಲ್ಲಾ ಭಾಜಪದ ಕಚೇರಿನಲ್ಲೂ ಕೂಡ ನಾವು ಅತ್ಯಂತ ಸಂಭ್ರಮದಿಂದ ಆಚರಣೆಯನ್ನ ಮಾಡಿದ್ದೇವೆ. ಸಂವಿಧಾನದ ಆಶಯಕ್ಕೆ ಪೂರಕವಾಗಿ ನಾವೆಲ್ಲರೂ ಕೂಡ ಈ ನಾಡಿನ ಒಳಿತಿಗಾಗಿ ಶ್ರಮಿಸೋಣ. ನಮ್ಮ
ಜೈ! ಭಾರತ್ ಮಾತಾ ಕಿ ಜೈ! ಹಿಂದೂಸ್ತಾನ್ ಜಿಂದಾಬಾದ್! ಹಿಂದೂಸ್ತಾನ್ ಜಿಂದಾಬಾದ್! ಭಾರತ್ ಮಾತಾ ಕಿ.